Hi, hello, welcome back to PB Loka YouTube channel. ಸ್ನೇಹಿತರೆ, ಇವತ್ತು ನಾವು ಚರಕದ ಬಗ್ಗೆ ಒಂದು ವಿಶೇಷವಾದ ವಿಡಿಯೋ ಮಾಡಕ್ ಬಂದಿದ್ದೀವಿ. ಚಿತ್ರದುರ್ಗದ ಡಾಕ್ಟರ್ HKS ಸ್ವಾಮಿ ಅವರು ಚರಕದ ಮಹತ್ವ ಹಾಗೂ ಚರಕ ಮಾಡೋ ವಿಧಾನ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು. ನಮ್ಮ ವಿಡಿಯೋಗಳನ್ನ ನೋಡ್ತಿರೋಂಥ 90% ಜನ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಗೂ ಹೊಸ ಹೊಸ ವಿಡಿಯೋ ಮಾಡೋಕ್ಕೆ ಹುಮ್ಮಸ್ ಬರುತ್ತೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರಗಳು. PB YouTube ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ HK ಸ್ವಾಮಿ, ಚಿತ್ರದುರ್ಗದಿಂದ ಮಾತಾಡ್ತಾ ಇದ್ದೇನೆ. ನಾನು ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯಲ್ಲಿ ರಾಜ್ಯ ಉಪಾಧ್ಯಕ್ಷ ಮತ್ತು ಜಿಲ್ಲಾಧ್ಯಕ್ಷ. ನಾವು ಕಳೆದ 20 ವರ್ಷಗಳಿಂದ ಗಾಂಧೀಜಿ ವಿಚಾರಗಳ ಬಗ್ಗೆ ಮತ್ತು ಚರಕದ ಬಗ್ಗೆ ಪ್ರಚಾರ ಮಾಡ್ತಾ ಇದ್ದೀವಿ. ಜನಸಾಮಾನ್ಯರಿಗೆ ಇದನ್ನ ಅರಿವು ಮೂಡಿಸಬೇಕು ಅಂತ ಹೇಳಿ ಈ ಕಾರ್ಯಕ್ರಮದ ಉದ್ದೇಶ. ತಾವುಗಳೆಲ್ಲರೂ ಈ ಚಾನಲ್ ಅನ್ನು ನೋಡಿ ಇದನ್ನ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಪ್ರೋತ್ಸಾಹ ನೀಡಬೇಕು. ಸೊ ನಾವು ಗಾಂಧೀಜಿಯವರ ಚಿಂತನೆಗಳನ್ನ ಈಗ ಯಾಕೆ ಹೇಳ್ಬೇಕಾಗಿದೆ ಅಂತಂದ್ರೆ, ನಾವು ಸ್ವತಂತ್ರ ತಗೊಳಕ್ಕಿಂತ ಮುಂಚೆ ಗಾಂಧೀಜಿಯವರು ಏನೇನು ವಿಚಾರಗಳನ್ನ ಹೇಳಿದ್ರು ಅವನ್ನೆಲ್ಲವೂ ಸಹ ಈಗಿನ ಕಾಲದಲ್ಲಿ ಮತ್ತೆ ಅಳವಡಿಸಬಹುದಾ ಅಂತ ವಿಚಾರ ಮಾಡಿದಾಗ ನಮಗೆ ಚರಕ ಬಹಳ ಸುಂದರವಾದಂತ ಒಂದು ವಸ್ತು ಆಗಿ ಕಾಣುತ್ತೆ. ಯಾಕಂದ್ರೆ ಜನಸಂಖ್ಯೆ ಜಾಸ್ತಿ ಇರೋ ಈ ದೇಶದಲ್ಲಿ ಇನ್ನೂ ಸಹ ನಿರುದ್ಯೋಗ ಸಮಸ್ಯೆ ಇದೆ, ಇನ್ನೂ ಬಡತನ ಇದೆ, ಅಸಮಾನತೆ ಇದೆ, ಜನ ಕೆಲಸ ಇಲ್ಲ ಅಥವಾ ನಮಗೆ ಬದುಕಿಗೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋ ಮಾತನ್ನ ಆಡ್ತಾ ಇದ್ದಾರೆ. ಹಾಗಾಗಿ ಚರಕ ಏನ್ ಉದ್ದೇಶ ಏನಪ್ಪಾ ಅಂದ್ರೆ, ಇದು ಎಲ್ಲರ ಮನೆ ಮನೆಯಲ್ಲೂ ಚರಕ ಇರ್ಲಿ, ಎಲ್ಲರಿಗೂ ಸಹ ಉದ್ಯೋಗ ಸಿಗ್ಲಿ ಅಂತ ಹೇಳಿ ಗಾಂಧೀಜಿಯವರು ಇದನ್ನ ಇದ್ದಂತ ವಸ್ತುವನ್ನೇ ಸಂಶೋಧನೆ ಮಾಡಿ ಬಯಲಿಗೆ ತಂದು ಪ್ರಚಾರ ಮಾಡಿದ್ರು. ಇದು ಮನೆ ಮನೆಯಲ್ಲೂ ತಿರುಗಬೇಕು, ಮನೆ ಮನೆಯಲ್ಲೂ ಕೆಲಸ ಮಾಡಬೇಕು, ಯಾವ್ಯಾವ ಕೈಗಳಿಗೆ ಕೆಲಸ ಇಲ್ಲ ಅಂದ್ರೂ ಸಹ ಅವ್ರಿಗೆಲ್ಲ ಚರಕಗಳನ್ನ ಕೊಡ್ಬೋದು ಅನ್ನೋದಕ್ಕೆ ಈ ಗಾಂಧೀಜಿಯವರು ಚರಕ ತಗೊಂಡ್ಬಂದಿದ್ರು. ಈಗೂ ಸಹ ನಾವೆಲ್ಲ ಮನೆಗಳಿಗೂ ಈ ಚರಕವನ್ನ ಇಡಬಹುದು. ಈಗ ಶಾಲೆಗಳಲ್ಲೂ ಸಹ ಮೊದಲು ಚಾ ಅಂದ್ರೆ ಚರಕ ಅಂತ ಹೇಳ್ತಾ ಇದ್ರು, ಈಗ ಚಾ ಅಂದ್ರೆ ಚಮಚ ಅಂತ ಹೇಳಿ ಪಾಠ ಮಾಡೋ ಪರಿಸ್ಥಿತಿ ಬಂದಿದೆ. ಚರಕ ಎಲ್ಲಿ ಸಿಗುತ್ತೆ ಅಂತ ಪ್ರಶ್ನೆ ಬಂದಿದೆ ಜನರಲ್ಲಿ. ಹಾಗೆ ಈ ಚರಕ ನಾವು ತಯಾರು ಮಾಡಿಸ್ಬೋದು. ನಮ್ಮಲ್ಲೇ ಕಾರ್ಪೆಂಟರ್ಗಳು ಇರ್ತಾರೆ, ಅವ್ರಿಗೆ ಚರಕ ಮಾಡೋದು ಹೇಗೆ ಅಂತ ಹೇಳ್ಕೊಟ್ರೆ ಬಹಳ ಸುಂದರವಾದ ಚರಕವನ್ನ ಮಾಡ್ಕೊಡ್ತಾರೆ. ಗಾಂಧೀಜಿಯವ್ರ ಕಾಲದಲ್ಲೂ ಸಹ ಚರಕ ಎಲ್ಲಿ ಸಿಗುತ್ತೆ ಅಂತ ಪ್ರಶ್ನೆ ಮಾಡಿದಾಗ, ನೀವು ಮುಂದೊಂದ್ ದಿವಸ ನೇಗಿಲು ಎಲ್ಲಿ ಸಿಗುತ್ತೆ ಅನ್ನೋ ಪ್ರಶ್ನೆನೂ ಮಾಡ್ತೀರಾ ನೀವು ಅಂತ ಒಂದು ಮಾತು ಹೇಳಿದ್ರು. ಈಗ ನಿಜ ಆಗ್ತಾ ಬರ್ತಾ ಇದೆ. ಈಗ ನಾವು ನೇಗಿಲು ಕಳ್ಕೊಂತ ಇದೀವಿ, ಎಲ್ಲ ಗ್ರಾಮೀಣ ಉದ್ಯೋಗಗಳನ್ನ ನಾಶ ಮಾಡ್ಕೊಂತ ಇದೀವಿ, ಹಾಗೆ ಎಲ್ಲವನ್ನು ವಿದೇಶದಿಂದ ವಸ್ತುಗಳನ್ನ ತರಿಸ್ತಾ ಇದೀವಿ, ಮತ್ತೆ ನಾವು ಸ್ವತಂತ್ರ ಕಳ್ಕೊಳ್ಳೋದಕ್ಕೆ ತಯಾರಾಗ್ತಾ ಇದೀವಿ. ಹಾಗಾಗ್ಬಾರ್ದು. ಸ್ವದೇಶಿ ತತ್ವಗಳನ್ನ ಅಳವಡಿಸ್ಕೋಬೇಕು, ನಮ್ಮಲ್ಲಿರೋ ಹಣವನ್ನ ನಾವು ಇಂಗಿಸ್ಕೋಬೇಕು, ನಮ್ಮಲ್ಲಿ ಮಳೆ ನೀರ್ನ ಹೆಂಗ್ ಇಂಗಿಸ್ಕೋಬೇಕು ಅಂತ ಹೇಳ್ತೀವೋ ಅದೇ ರೀತಿ ನಮ್ಮ ಉದ್ಯೋಗಗಳನ್ನು ಸಹ ನಾವು ಇಡ್ಕೋಬೇಕು ಅಂತ ಹೇಳಿ ಚಾ ಅಂದ್ರೆ ಚರಕ ಅನ್ನೋದನ್ನ ನಾವು ಮತ್ತೆ ಮಕ್ಕಳಿಗೆ ತೋರಿಸ್ಬೇಕಾಗಿ ಬರುತ್ತೆ. ಚರಕದಲ್ಲಿ ದಾರ ಮಾಡ್ಬೇಕು ಅಂದ್ರೆ ಜನಕ್ಕೆ ನಾವು ಸ್ವಲ್ಪ ಹತ್ತಿ ಪರಿಚಯನ ಮಾಡ್ಕೊಡ್ಬೇಕು. ಹಿಂದೆ ರೈತರು ಹತ್ತಿ ಬೆಳೀತಾ ಇದ್ರು, ಈಗ ಪ್ಲಾಸ್ಟಿಕ್ ಹತ್ತಿನೂ ಬಂದ್ಬಿಟ್ಟಿದೆ. ಪ್ಲಾಸ್ಟಿಕ್ ಬಟ್ಟೆ ತೊಡ್ಕೊಂತ ಇದೀವಿ ನಾವು, ಪ್ಲಾಸ್ಟಿಕ್ ಹಾಸಿಗೆ ಮೇಲೆ ಮಲ್ಕೊಂತ ಇದೀವಿ, ಎಲ್ಲ ಈ ತರ ವಿಷಮಯ ವಸ್ತುಗಳಲ್ಲಿ ಜೀವನ ಮಾಡೋದನ್ನ ಕಲ್ತಿದೀವಿ. ಹೀಗಾಗಿ ರೈತರುಗಳಿಗೆ ನಾವು ಹತ್ತಿ ಬೆಳೆಯೋದನ್ನ ಮತ್ತೆ ಪ್ರೋತ್ಸಾಹ ಮಾಡ್ಬೇಕು. ರೈತರಿಗೆ ಹತ್ತಿ ಬೆಳೆದನ್ನ ನೀವು ಮತ್ತೆ ಮಾರಾಟ ಮಾಡಬೇಡಿ, ದಯವಿಟ್ಟು ಅದನ್ನ ಇಟ್ಕೊಳ್ಳಿ, ನೀವೇ ಅದ್ರಲ್ಲಿ ದಾರ ಮಾಡ್ಕೊಳ್ಳಿ, ಬಟ್ಟೆ ಮಾಡ್ಕೊಳ್ಳಿ ಅನ್ನೋದನ್ನ ಹೇಳ್ಕೊಟ್ರೆ ಖಂಡಿತ ನಾವು ಮತ್ತೆ ಗ್ರಾಮೀಣ ಅಭಿವೃದ್ಧಿಯನ್ನ ಮಾಡ್ಬೋದು. ಸೊ ಚರಕ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನ ಬಹಳ ಸೂಕ್ಷ್ಮವಾಗಿ ಜನಕ್ಕೆ ಹೇಳ್ಕೊಡ್ಬೋದು. ಇಲ್ಲಿ ಮುಂದ್ಗಡೆ ದಾರ ಮಾಡಿರೋದಿದೆ ಸ್ವಲ್ಪ, ಅದ್ ಹಿಂಗ್ ಸುತ್ತುತ್ತಾ ಇರುತ್ತೆ. ಆ ಸುತ್ತುತ್ತಾ ಇರೋದಕ್ಕೆ ಹೋಗಿ ನೀವು ಒತ್ತಿ ಕೊಟ್ರೆ ಸಾಕು, ಅದು ಹಿಡ್ಕೊಳ್ಳುತ್ತೆ. ಅದು ಹಿಡ್ಕೊಂಡ ತಕ್ಷಣ ನೀವು ಸ್ವಲ್ಪ ಕೈನ ಹಿಂದಕ್ಕೆ ಎಳೆದ್ರೆ ದಾರ ಬರುತ್ತೆ. ಬಹಳ ಸುಲಭವಾದಂತ ಕ್ರಿಯೆ. ಒಂದ್ 5 ಸೆಕೆಂಡ್ ಅಲ್ಲಿ ನಾನೊಂದು ಉದ್ಯೋಗ ಹೇಳ್ಕೊಡೋ ಅಂತದ್ದು ಯಾವ್ದಾರ ಇದ್ರೆ ಅದು ಚರಕದಿಂದ ಮಾತ್ರ. ಇದನ್ನ ಗಾಂಧೀಜಿಯವರು ಬಹಳ ಸುಲಭವಾಗಿ ವೇದಿಕೆ ಮೇಲೆಲ್ಲ ಮಾಡಿ ತೋರಿಸ್ತಾ ಇದ್ರು. ನೋಡಿ, ಇಷ್ಟೇ ದಾರ ಬಂದೇ ಬಿಡ್ತು, ನೀವು ಎಳಿತಾ ಹೋದ್ರೆ ದಾರ ಬರುತ್ತೆ. ಎಷ್ಟು ದೂರ ಬೇಕಾದ್ರೂ ಎಳ್ಕೊಂತ ಹೋಗ್ಬೋದು, ಬಹಳ ಸುಲಭವಾಗಿ ಯಾರು ಬೇಕಾದ್ರೂ ದಾರ ಮಾಡ್ಬೋದು. ಇದು ಕಣ್ಣಿಲ್ಲ ಅಂದ್ರೂ ಸಹ ದಾರ ಮಾಡ್ಬೋದು. ಅಷ್ಟು ಸುಂದರವಾದಂತ ಒಂದು ಕ್ರಿಯೆ ಇದು. ಈ ದಾರ ಎಳಿತಾ ಹೋದ್ರೆ ಶಾಲೆಗಳಲ್ಲೆಲ್ಲ ಮಕ್ಕಳು ಇದನ್ನ ಯಾವ್ದೋ ಫಾರಿನ್ ಇಂದ ತಂದಿದೀನೋ ಅನ್ನಂಗ್ ನೋಡ್ತಾರೆ. ಇದು ಆಕ್ಚುಲಿ ನಮ್ಮ ದೇಶದ ವಸ್ತುನೇ, ನಾವು ಫಾರಿನ್ ಇಂದ ಬಂದಂಗ್ ಮಾಡ್ಕೊಂಡಿದೀವಿ. ಹಾಗೆ ಬಹಳ ಸುಂದರವಾದಂತ ಒಂದು ದಾರವನ್ನ ಹಿಂಗ್ ಮಾಡ್ತಾ ಹೋದ್ರೆ ಮಗುಗೆ ವಿಜ್ಞಾನದ ಪಾಠ ಮಾಡಬಹುದು. Potential energy converts into kinetic energy ಅಂತ ಪಾಠ ಮಾಡಿದ್ರೆ ಮಗು ತಲೆಗೆ ಹೋಗಿರಲ್ಲ. ಇದನ್ನ ಬಹಳ ಸುಲಭವಾಗಿ ಇಲ್ಲಿ ಹೇಳ್ಕೊಡ್ಬೋದು. ನಾ ಇಲ್ಲಿ ಎನರ್ಜಿನ ಸ್ಟಾಕ್ ಮಾಡ್ತಾ ಇದೀನಿ, ಸ್ಟಾಕ್ ಮಾಡಿರೋ ಎನರ್ಜಿನಲ್ಲಿ ಇಲ್ಲಿ ನಾನು ಎಳಿತಾ ಇದೀನಿ, ದಾರ ಬರುತ್ತೆ. ಈ ರೀತಿ ಎಳ್ಕಂತ ಎಳ್ಕಂತ ಮಗುಗೆ ಹೇಳ್ಬೋದು, ಹಿಂಗ್ ಎಳ್ಕೊಂಡ್ ಎಳ್ಕೊಂಡ್ ಮನೆಗೆ ಹೋಗಿ ನೀನು ಅಂತ ಹೇಳ್ಬೋದು. ನೀವು ಮಗುಗೆ ಹಾಸ್ಯ ತುಂಬಿ ಪಾಠ ಮಾಡ್ಬೋದು. ಅಲ್ಲಿ ಒಬ್ಬ ವಿಜ್ಞಾನದ ಟೀಚರ್ ಕೈಗೆ ಚರ್ಕ ಕೊಟ್ಬಿಟ್ರೆ ಒಂದ್ ಗಂಟೆ ಪಾಠ ಮಾಡ್ಬೋದು ಅಂತಾರೆ ಗಾಂಧೀಜಿಯವರು. ನಾವು ಈ ಚರ್ಕವನ್ನ ಮರೆಮಾಚಿದೀವಿ. ಇವತ್ತು ಎಲ್ಲಾ ಮಕ್ಕಳು ಚರ್ಕ ಕೇಳ್ತಾ ಇದಾರೆ. ನಾವು ಶಿಕ್ಷಣ ಇಲಾಖೆಯಲ್ಲಿ ಒತ್ತಡ ಹಾಕಿ ಶಾಲೆಗಳಿಗೆ ಒಂದು ಚರ್ಕ ಕೊಡಿಸ್ಬೋದು, ಮನೆಗೆ ಒಂದೊಂದು ಚರ್ಕ ಕೊಡಿಸ್ಬೋದು. ಈ ಬಂದಿರೋ ದಾರವನ್ನ ಏನ್ ಮಾಡ್ಬೇಕು, ಕೈಯನ್ನು ಹಿಂಗ್ ಮೇಲೆ ಎತ್ಬಿಟ್ಟು ಇದಕ್ಕೆ ಹಿಂಗ್ ಸುತ್ತಬೇಕು. ಹಿಂಗೆ ಬಹಳ ಚೆನ್ನಾಗಿ ಸುಂದರವಾಗಿ ನೋಡಿ ನಾವು ನಾವೇ ದಾರ ಮಾಡ್ಕೋಬಹುದು. ಈ ಸುತ್ತಾದ ತಕ್ಷಣ ಮತ್ತೆ ಕೈ ಹೊರಗೆ ಬರುತ್ತೆ, ಮತ್ತೆ ಹಿಂಗ್ ಎಳೆದ್ರೆ ದಾರ ಬರುತ್ತೆ. ದಾರ ಎಲ್ಲಾರು ಕಟ್ಟಾದ್ರೂ ಸಹ ಏನ್ ಚಿಂತೆ ಮಾಡೋದ್ ಬೇಕಾಗಿಲ್ಲ, ಅದು ಕ್ಯಾಚ್ ಮಾಡ್ಕೊಳ್ಳುತ್ತೆ. ಕ್ಯಾಚ್ ಮಾಡ್ಕೊಂಡ ತಕ್ಷಣ ಮತ್ತೆ ಹಿಂಗ್ ಎಳೆದ್ರೆ ಅನ್ವೈಂಡಿಂಗ್ ವೈಂಡಿಂಗ್ ಅನ್ನ ಹೇಳ್ಕೊಡ್ಬೋದು ಬಹಳ ಸುಲಭವಾಗಿ. ಯಾರು ಬೇಕಾದ್ರೂ ಈ ಚರ್ಕವನ್ನ ಮಾಡೋದನ್ನ ಕಲಿಬಹುದು. ಇದನ್ನ ಮಕ್ಳಿಗೆ ಹೇಳ್ಕೊಟ್ಟಾಗ ಏನಾಗುತ್ತೆ, ವಿಜ್ಞಾನನೂ ಸಹ ಬೆಳೆಯುತ್ತೆ. ಇದು ಜನಕ್ಕೆ ವಿಜ್ಞಾನ ಹೇಳ್ಕೊಡಲಾರ್ದಲೆ ಮೂಢನಂಬಿಕೆ ಬೆಳೆಸ್ಕೊಂಡಿದ್ದಾರೆ ಜನ. ಇದನ್ನೆಲ್ಲ ವಿಜ್ಞಾನದಲ್ಲಿ ಪಾಠ ಮಾಡ್ಬೋದು ನಾವು. ಆಮೇಲೆ ಗ್ರಾಮೀಣ ಜನರಿಗೆ ಹೋಗಿ ಪಂಚಾಯತಿ ಕಟ್ಟೆ ಮೇಲೆ ಹಿಂಗ್ ದಾರ ತೆಗಿತಾ ಕೂತ್ಕೊಂಡ್ಬಿಟ್ರೆ ನೋಡ್ಕಂತ ಕೂತ್ಕೊಂತಾರೆ ಜನ, ಅಯ್ಯೋ ಏನ್ ಚೆನ್ನಾಗಿದೆಯಲ್ಲ ದಾರ, ನಾವು ಮಾಡ್ಬೋದಾ ಅಂತ. ಕಂಬಳಿ ಮಾಡೋರು ಈಗೂ ಚರ್ಕದ ಕಂಬಳಿ ಮಾಡ್ಕೊಂತ ಇದ್ದಾರೆ. ಹಾಗೆ ಇವೆಲ್ಲವನ್ನು ವಸ್ತು ಮಕ್ಕಳಿಗೆ ತೋರಿಸ್ಬೇಕು ಅಂತ ಹೇಳಿ ನಾವ್ ಇದನ್ನ ತೋರಿಸ್ತಾ ಇದೀವಿ. ನೋಡಿ, ನೀವೇ ದಾರ ಮಾಡ್ಕೊಳ್ಳಿ, ನೀವೇ ಬಟ್ಟೆ ಮಾಡ್ಕೊಳ್ಳಿ, ನೀವೇ ಮೇಕಪ್ ಮಾಡ್ಕೊಳ್ಳಿ ಅಂತ ಸಿನಿಮಾದಲ್ಲಿ ಹಾಸ್ಯ ಹೇಳ್ದಂಗೆ ನಾವು ಜನಕ್ಕೆಲ್ಲ ಹೇಳ್ಕೊಡ್ಬೋದು. ಇದರಲ್ಲಿ ನೀವು ಬತ್ತಿ ಮಾಡ್ಕೋಬೋದು, ಬಹಳ ಸುಂದರವಾಗಿ ಬತ್ತಿ ಮಾಡ್ಕೊಂಡು ಪೂಜೆ ಮಾಡ್ಬೋದು. ದೇವಸ್ಥಾನದಲ್ಲೆಲ್ಲ ಬತ್ತಿ ಬೇಕಾಗಿರುತ್ತೆ. ಕೈಯಲ್ಲಿ ಬತ್ತಿ ಮಾಡೋದಕ್ಕಿಂತ ಚರ್ಕದಲ್ಲಿ ಬತ್ತಿ ಮಾಡಿ ದೇವಸ್ಥಾನದಲ್ಲಿ ಒಂದು ಚರ್ಕ ಇಟ್ಟು ಬಹಳ ಆಧ್ಯಾತ್ಮಿಕವಾಗಿ ಜನಕ್ಕೆ ಪರಿಚಯ ಮಾಡ್ಕೊಡ್ಬೋದು. ಈಗ ಜನ ನೋಡಿರ್ಬೋದು, ಹಾವೇರಿ ಕಡೆ ಎಲ್ಲ ಚರ್ಕದಲ್ಲಿ ದಾರ ಮಾಡಿ ಪೂಜೆ ಮಾಡ್ತಾರೆ, ಹಬ್ಬ ಮಾಡ್ತಾರೆ. ಆಮೇಲೆ ಇದನ್ನ ಅಟ್ಟದ ಮೇಲೆ ಎಸ್ಬಿಡ್ತಾರೆ. ಅಟ್ಟದ ಮೇಲೆ ಎಸೆಯೋದಕ್ಕಿಂತ ಇದನ್ನ ಹೊರಗೆ ತರಬೇಕು, ಇದನ್ನ ವೇದಿಕೆ ಮೇಲೆ ಇಡಬೇಕು, ಎಲ್ಲ ಜನ ಸೇರೋ ಕಡೆ ಇದನ್ನ ಪ್ರದರ್ಶನ ಮಾಡ್ಬೇಕು. ಅವಾಗ ಖಂಡಿತ ನಾವೆಲ್ಲರಲ್ಲೂ ಇದನ್ನ ಬಳಕೆ ಮಾಡ್ಬೋದು. ಆಮೇಲೆ ದಾರ ತಗೊಂಡು ಏನ್ ಮಾಡ್ಬೇಕು ಅನ್ನೋ ಪ್ರಶ್ನೆ ಮಾಡ್ತಾರೆ. ನೋಡಿ, ದಾರ ತಗೊಂಡು ನೀವೇ ಬಟ್ಟೆ ಮಾಡಿಸ್ಕೋಬಹುದು. ಮಗ್ಗದ ಸಾಹೇಬ ಅಂತ ಪಾಠ ಇದೆ ಸ್ಕೂಲ್ ಮಕ್ಕಳಿಗೆ. ಮಗ್ಗದ ಸಾಹೇಬದಲ್ಲಿ ಇದೇ ದಾರ ತಗೊಂಡು ಬಟ್ಟೆ ಮಾಡೋದನ್ನ ಹೇಳ್ಕೊಡ್ತಾರೆ. ಸೊ ಇದು ಬಟ್ಟೆ ಮಾಡಿಸ್ಕೋಬಹುದು. ನಾನು ಅದೇ ಬಟ್ಟೆ ಇವತ್ತು ಹಾಕೊಂಡು ನಿಂತಿದ್ದೀನಿ. ಬಹಳ ಸುಂದರವಾಗಿದೆ, ಬಹಳ ಕಂಫರ್ಟ್ ಇರುತ್ತೆ. ಬೇಸಿಗೆನಲ್ಲಿ ಸೆಕೆ ಆಗಲ್ಲ, ಚಳಿಗಾಲದಲ್ಲಿ ಚಳಿ ಆಗಲ್ಲ. ಅಷ್ಟು ಚೆನ್ನಾಗಿ ಇದು ಕಂಫರ್ಟಬಲ್ ಆಗಿರೋಂತ ಒಂದು ಬಟ್ಟೆನೆ ಖಾದಿ ಬಟ್ಟೆ. ತುಂಬಾ ಊರುಗಳಲ್ಲಿ ಖಾದಿ ಅಂಗಡಿಯಲ್ಲಿ ಏನಿದೆ ಗೊತ್ತಿಲ್ಲ ಜನಕ್ಕೆ. ಆದಷ್ಟು ಖಾದಿ ಅಂಗಡಿಗಳನ್ನ ಪ್ರಚಾರ ಮಾಡಬೇಕು. ಸ್ವತಂತ್ರ ದಿನಾಚರಣೆ ದಿವಸ ಖಾದಿ ಬಟ್ಟೆ ಹಾಕೋದನ್ನ ಮನುಷ್ಯನಿಗೆ ಹೇಳ್ಕೊಟ್ರೆ ಖಂಡಿತ ನಮ್ಮ ದೇಶೀಯ ಸಂಸ್ಕೃತಿ ಏನಿದೆಯಲ್ಲ, ಆ ದೇಶೀಯ ಉಡುಪು. ಇವತ್ತು ನೋಡಿರೋದು ಬೇಸಿಗೆಗಾಲದಲ್ಲೂ ಹೊಸ ಮಕ್ಕಳು ಸೂಟ್ ಹಾಕೊಂಡು ಟೈ ಹಾಕೊಂಡು ಸ್ಕೂಲಿಗೆ ಹೋಗ್ತವೆ. ಅದ್ ನಮ್ಮ ದೇಶದ ಬಟ್ಟೆನೇ ಅಲ್ಲ. ನೋಡಿ, ಪಾಶ್ಚಿಮಾತ್ಯ ಸಂಸ್ಕೃತಿ, ಪಾಶ್ಚಿಮಾತ್ಯ ಉಡುಪು, ಪಾಶ್ಚಿಮಾತ್ಯ ಭಾಷೆನಲ್ಲಿ ದೇಶ ಕಟ್ಕೊಂತ ಇದೀವಿ. ಇದು ಗುಲಾಮಗಿರಿ ಅಲ್ವೇ? ಸ್ವತಂತ್ರ ಬಂದ್ರು ಸಹ ನಮ್ಗಿನ್ನೂ ಸ್ವರಾಜ್ಯ ಸಿಕ್ಕಿಲ್ಲ. ನಮ್ಮ ಭಾಷೆನಲ್ಲಿ ನಾವು ಮಾತಾಡಲ್ಲ, ನಮ್ಮ ಬಟ್ಟೆ ನಾವು ತೊಡಕ್ ನಮಗೆ ನಾಚಿಕೆ ಪಡ್ಕೊಂತ ಇದೀವಿ. ಇವೆಲ್ಲವನ್ನು ಗಾಂಧೀಜಿಯವರು ಬಹಳ ಮಾರ್ಮಿಕವಾಗಿ ಮಾತಾಡಿದ್ದಾರೆ. ಗಾಂಧೀಜಿಯವರು 100 ಪುಸ್ತಕ ಬರೆದಿದ್ದಾರೆ. ಮಕ್ಕಳಿಗೆ ಅದನ್ನ ತೋರಿಸಿ ನಾವು ಪಾಠ ಮಾಡಕ್ ತಯಾರಿಲ್ಲ, ಹಂಗಾಗ್ಬಿಟ್ಟಿದೀವಿ ನಾವು. ಹಾಗಾಗಿ ನಾವು ಬೇಗ ಆದಷ್ಟು ಗಾಂಧೀಜಿನ ಪರಿಚಯ ಮಾಡ್ಕೊಡ್ಬೇಕು. ನೋಡಿ, ಚರ್ಕವನ್ನ ಬಿಚ್ಚಬಹುದು, ಮತ್ತೆ ಅದನ್ನ ಬೇಕಾದಾಗ ನೀವು ಅಸೆಂಬಲ್ ಮಾಡ್ಕೋಬಹುದು. ಬಹಳ ಸುಂದರವಾದ ಚರಕ. ಆಮೇಲೆ ಈ ಚರಕ ಮಾಡಕ್ ನಿಮ್ಮ ಹತ್ರ ವುಡ್ ಇಲ್ಲ ಅಂದ್ರೆ ಈಗೆಲ್ಲ ಸಿಡಿಗಳಲ್ಲೂ ಸಹ ನೀವು ಚರಕ ಮಾಡ್ಕೋಬಹುದು. ಬಹಳ ಸುಂದರವಾದಂತ ಹಳೆ ಎರಡು ಸಿಡಿಗಳು ಹಾಕಿ ಒಂದು ಬೋಲ್ಟ್ ಹಾಕಿದೀನಿ. ಇದು ತಗೊಂಡು ಇಲ್ಲಿ ಕೂರ್ಸಿದ್ರೆ ಚರಕ ತಯಾರಾಗುತ್ತೆ. ಬಹಳ ಸುಂದರವಾಗಿ ಮಗುವಿಗೆ ಚರಕ ಮಾಡೋದು ಹೇಗೆ ಅಂತ ಹೇಳ್ಕೊಡ್ಬೋದು. ಆಮೇಲೆ ಮನೆಯಲ್ಲಿ ಕಾರ್ಪೆಂಟರ್ಗಳು ಮನೆ ಕಟ್ಟಿದಾಗ ತುಂಬಾ ವೇಸ್ಟ್ ವುಡ್ಗಳನ್ನೆಲ್ಲ ಬಿಸಾಡಿರ್ತಾರೆ. ಅವನ್ನೆಲ್ಲ ಬಹಳ ಸುಲಭವಾಗಿ ನೋಡಿ ಡಿಸೈನ್ ಮಾಡ್ಬೋದು. ಫೋಲ್ಡಬಲ್ ಚರಕ ಮಾಡ್ಕೋಬಹುದು. ಫೋಲ್ಡ್ ಮಾಡ್ಕೊಂಡು ಮನೆಯಿಂದ ಮನೆಗೆ ತಗೊಂಡ್ ಹೋಗ್ಬೋದು, ಊರಿಗೆ ತಗೊಂಡ್ ಹೋಗ್ಬೋದು. ಬೇಕಾದಾಗ ಮಗು ಹಿಂಗ್ ಅಸೆಂಬಲ್ ಮಾಡೋದು. ಮಗುಗೆ ಬರೀ ಪಾಠ ಮಾಡಿ ಮಾಡಿ ಕೂರಿಸ್ತಾರೆ, ನೀವು ಸ್ಕೂಲ್ಗಳಲ್ಲಿ ನೋಡಿರ್ಬೋದು. ಅವರಿಗೆ ಒಂದ್ ಏನೋ ಒಂದು ಚಟುವಟಿಕೆ ಕೊಟ್ರೆ ಬಹಳ ಚೆನ್ನಾಗಿ ಮಗು ಜ್ಞಾನವಂತ ಆಗುತ್ತೆ. ನಾವು ನಮ್ಮ ಮಕ್ಕಳನ್ನ ಪೆದ್ರನ್ ಮಾಡ್ಕೊಂಡಿದೀವಿ ನಾವು. ಇವತ್ತು ನೋಡಿ, ಚೀನಾ ಮಗು ಎಷ್ಟು ಜಾಣ ಆಗಿದೆ, ಜಪಾನ್ ಮಗು ಎಷ್ಟು ಜಾಣವಾಗಿದೆ, ಜರ್ಮನಿ ಮಗು ಎಷ್ಟು ಜಾಣವಾಗಿದೆ. ನಾವು ಎಲ್ಲ ಮಕ್ಕಳನ್ನು ದಡ್ರನ್ ಮಾಡ್ತಾ ಇದೀವಿ. ನಾವು ಎಲ್ಲಾ ಮಕ್ಕಳನ್ನು ಏನೋ ಕ್ಲರ್ಕ್ ಮಾಡಕ್ ರೆಡಿ ಮಾಡ್ಕೊಂಡಿದೀವಿ. ಅಲ್ಲಿ ಅಲ್ಲಿ ವಿಜ್ಞಾನಿನೂ ಇದಾನಲ್ಲ, ಒಬ್ಬ ಸಂಶೋಧಕ ಇದ್ದಾನೆ. ಅದನ್ನ ಹೊರಗ್ ತೆಗಿಬೇಕು ಅಂತ ಹೇಳಿ ಗಾಂಧೀಜಿಯವರು ಇವನ್ನೆಲ್ಲ ವಸ್ತುಗಳನ್ನ ಹೊರ ತೆಗೆದು ನೋಡಿ, ಇದನ್ನು ಬಹಳ ಸುಂದರವಾಗಿ ಕೈಯಲ್ಲೇ ಮಾಡಿರುವಂತ ಚರಕ. ಇದನ್ನು ಇಲ್ಲಿ ಕೂರ್ಸಿದ್ರೆ ಆಯ್ತು. ಈ ಅಸೆಂಬಲ್, ಡಿಸೆಂಬಲಿಂಗು, ಎಂಜಿನಿಯರಿಂಗು ಎಲ್ಲ ಪಾಠ ಮಾಡ್ಬೋದು. IT polytechnic ಕಾಲೇಜಲ್ಲಿ ಎಲ್ಲ ಮೆಷಿನ್ಸ್ ಇರ್ತವೆ. ಅವ್ರಿಗೆ ಒಂದು ಚರಕ ಮಾಡೋದನ್ನ ಹೇಳ್ಕೊಟ್ರೆ ಸಾಕು. ಪ್ರತಿ ಶಾಲೆಗೆ ಒಂದೊಂದು ಚರಕ ಸಿಗುತ್ತೆ. ಬಹಳ ಸುಲಭವಾಗಿ ಇವೆಲ್ಲ. ಆಮೇಲೆ ಚರಕ ಮಾಡೋದನ್ನ ಏನಾಗುತ್ತೆ, ಕಾರ್ಪೆಂಟರ್ ಜೊತೆ ಪರಿಚಯ ಆಗುತ್ತೆ, ಕಮ್ಮಾರ ಜೊತೆ ಪರಿಚಯ ಆಗುತ್ತೆ, ಹತ್ತಿ ಬೆಳೆಯನ್ ಜೊತೆ ಪರಿಚಯ ಆಗುತ್ತೆ, ಅವನು ಸಮಾಜ ಜೊತೆ ಬೆರಿತಾನ ಒಬ್ಬ ಹುಡುಗ. ಇವತ್ತು ನೋಡಿದ್ರೆ ಒಂದ್ ಮಗು ಮನೆ ಬಿಟ್ಟು ಕಾಂಪೌಂಡ್ ಬಿಟ್ಟು ಹೊರಗೆ ಹೋಗಲ್ಲ. ಇವತ್ತೆಲ್ಲ ಮನೆ ಒಳಗೆ ಕೂತ್ಕೊಂಡು ಬದುಕ್ತಾ ಇದೆ, ಟಿವಿ ಮುಂದೆ ಕೂತ್ಕೊಂಡಿರುತ್ತೆ. ಮಗುನ ಹೊರಗ್ ತರಬೇಕು, ಪ್ರಪಂಚನ ಪರಿಚಯ ಮಾಡ್ಕೊಡ್ಬೇಕು, ಸಮಾಜವನ್ನ ಪರಿಚಯ ಮಾಡ್ಕೊಡ್ಬೇಕು. ಮೇಲು ಕೀಳು ಎಲ್ಲ ನಾಶ ಮಾಡ್ಬೋದು. ಅದ್ರಲ್ಲಿ ಅಂಬೇಡ್ಕರ್ ಚಿಂತನೆ ಇದ್ರಲ್ಲಿ ತಂದ್ಕೊಡ್ಬೋದು ನೀವು. ಯಾಕೆ ದಾರ ಮಾಡು ಗಾಂಧೀಜಿ ಅಂದ್ರೆ, ದಾರ ಮಾಡೋ ಜೊತೆ ನನ್ನ ಸಂಬಂಧ ಬರುತ್ತೆ ನನಗೆ. ಯಾಕೆ ನೇಗಿಲು ಹಿಡ್ಕೋಬೇಕು, ರೈತರ ಜೊತೆ ಸಂಬಂಧ ಬರುತ್ತೆ ನನಗೆ. ಸಂಬಂಧ ಬರ್ಬೇಕಲ್ಲ, ಅದಕ್ಕಿದು. ನೀವೇನು ನೆಂಟಸ್ಥಾನ ಮಾಡಿದ್ರೆ ಸಂಬಂಧ ಅಂತೇನಿಲ್ಲ, ನಾವು ಕೆಲಸ ಮಾಡೋದ್ರಿಂದನೂ ಸಂಬಂಧಗಳನ್ನ ತರ್ಬೋದು ಅನ್ನೋದಕ್ಕೆ ಇವೆಲ್ಲ ಉದಾಹರಣೆ. ಆಮೇಲೆ ಮಗು ಜಾಮಿಟ್ರಿ ಬಾಕ್ಸ್ ತಗೊಂಡು ಸ್ಕೂಲಿಗೆ ಹೋಗುತ್ತೆ. ಈ ತರ ಒಂದು ಜಾಮಿಟ್ರಿ ಬಾಕ್ಸ್ ನ ಮಗು ತೋರಿಸ್ಕೊಡ್ಬೇಕು ನಾವು. ಏನು ಅದರಲ್ಲಿ ಹಿಂದೆ ಎಂಬ್ರಾಯ್ಡ್ರಿ ಮಾಡೋರು, ಸ್ವೆಟರ್ ಮಾಡೋರು, ಕೈಯಲ್ಲೆಲ್ಲ ಕೆಲಸ ಮಾಡೋದನ್ನ ಕಲಿತಾ ಇದ್ರು. ಇವತ್ತು ಕೈ ಕಾಲುಗಳನ್ನ ಉಪಯೋಗಿಸ್ದಂಗೆ ನಾವು ಎಲ್ಲವೂ ಕಂಪ್ಯೂಟರೈಸ್ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದೀವಿ. ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗಿದೆ. ಅವ್ರಿಗನ್ನೆಲ್ಲ ಮನೆಯಿಂದ ಕಟ್ ಕಳಿಸ್ಬೇಕು. ಹತ್ತಿ ಎಲ್ಲಿ ಬೆಳೀತಾರೆ, ಹತ್ತಿ ಬಗ್ಗೆ ಅವನಿಗೆ ವಿಚಾರಗಳೇ ಗೊತ್ತಿಲ್ಲ. ಮಗುಗೆ ಹತ್ತಿ ಇಂಜದನ್ನೇ ಹೇಳ್ಕೊಟ್ಟಿಲ್ಲ, ಹತ್ತಿನೇ ಮುಟ್ಟಿಲ್ಲ, ಮಗು ಬಟ್ಟೆ ತೊಡ್ಕಂತ ಇದೆ. ಈ ರೀತಿ ಶಿಕ್ಷಣ ಕೊಡ್ತಾ ಇದೀವಿ. ನಮ್ಮ ಶಿಕ್ಷಣದಲ್ಲಿ ಎಲ್ಲವೂ ಸಹ ಬದಲಾವಣೆ ಮಾಡ್ಬೇಕಾಗಿದೆ ನಾವು. ಯಾಕಂದ್ರೆ ಶಿಕ್ಷಣ ದೇಶ ಕಟ್ಟೋದಕ್ಕೂ ಸಹಾಯ ಮಾಡಬೇಕು, ಪರಿಸರ ಉಳಿಸೋದಕ್ಕೂ ಸಹಾಯ ಮಾಡಬೇಕು, ಸ್ವಾವಲಂಬಿ ಆಗ್ಬೇಕು ಅದು ಮಗು. ಇವತ್ತು ನೋಡಿರ್ಬೋದು, ಮಗುಗೊಂದು ಬಿಸಿ ಊಟ ಕೊಡ್ಲಿಲ್ಲ ಅಂದ್ರೆ ಊಟ ಇಲ್ದಲೆ ಹೊರ ನಿಂತ್ಕೊಳ್ಳುತ್ತೆ. ಬೇಸಿಗೆ ಇದ್ದಲ್ಲಿ ನಾವು ಊಟ ಕೊಡ್ಬೇಕು. ಹಂಗೇನಿಲ್ಲ, ಮಗುಗೆ ಸ್ಕೂಲಿಗೆ ಬಂದ ತಕ್ಷಣ ಒಂಚೂರು ಚರಕ ಕೊಟ್ಟು ದಾರ ಮಾಡಿದ್ರೆ ಕೊಟ್ರೆ ಮಗು ತನ್ನ ದುಡಿಮೆನ ತಾನೇ ಮಾಡ್ಕೊಳ್ಳುತ್ತೆ. ಅವತ್ತು ಸ್ವತಂತ್ರ ಸಂಗ್ರಾಮದಲ್ಲಿ ಗಾಂಧೀಜಿಯವರು ಮಕ್ಕಳನ್ನೆಲ್ಲ ಶಾಲೆ ಬಿಡಿಸಿ ರಾಷ್ಟ್ರೀಯ ಶಾಲೆಗೆ ಸೇರಿಸಿದ್ರು. ಅವಾಗ ಒಂದ್ ವರ್ಷ ಹೇಳಿದ್ರು, ಸ್ಕೂಲ್ ಬಿಟ್ಮೇಲೆ ಏನ್ ಮಾಡ್ಬೇಕು ಅಂತ ಪ್ರಶ್ನೆ ಮಾಡಿದಾಗ, ಹತ್ತಿ ಇಂಜ್ರಿ, ದಾರ ಮಾಡ್ರಿ, ಚರಕ ಮುಟ್ರಿ, ನೇಯ್ಗೆ ಕಲೀರಿ, ಇವೆಲ್ಲವೂ ಎಂತ ಮಹಾರಾಜ ಇರ್ಲಿ ರಾಣಿ ಇರ್ಲಿ ಅವ್ರ ಮನೆಯಲ್ಲಿ ಕುತ್ಕೊಂಡು ದಾರ ಮಾಡ್ಬೇಕು ಅಂತ ಹೇಳಿದ್ರು ಗಾಂಧೀಜಿ. ಇದ್ರಲ್ಲಿ ಅಸಮಾನತೆನೇ ಇಲ್ಲ, ಎಲ್ಲ ಸಮಾನರೇ. ಅವ್ನು ಶ್ರೀಮಂತ ಇರ್ಲಿ, ಅವ್ನು ದಾರ ಮಾಡ್ಬೇಕು ಅವನು. ಯಾಕೆಂದ್ರೆ ಇದೊಂದು ಬದುಕಿನ ಪಾಠ ಇದು. ನಾವ್ ಹೆಂಗೆ ಅನ್ನ ಸಂಪಾದನೆ ಮಾಡ್ತೀವಿ ಹಂಗೆ ಚರಕ ಸಂಪಾದನೆ ಇರ್ಬೇಕು. ಮನೆಯಲ್ಲಿ ಹೆಂಗೆ ಅಡಿಗೆ ಮನೆ ಇರುತ್ತೋ ಹಂಗೆ ಒಂದ್ ಚರಕನೂ ಇರ್ಬೇಕು ಅಂತೇಳಿ ಗಾಂಧೀಜಿಯವ್ರು ಕನ್ಸ್ಕೊಂಡಿದ್ರು. ಹಾಗಾಗಿ ನಾವು ಚಿತ್ರದುರ್ಗದಲ್ಲಿ ಚರಕವನ್ನ ಮಾಡಿಸ್ತಾ ಇದೀವಿ. ನೀವು ಮತ್ತೆ ಜನ ಚರಕ ಎಲ್ಲಿ ಸಿಗುತ್ತೆ ಅಂತ ಕೇಳ್ಬೇಡ್ರಿ, ನಿಮ್ಮ ಊರಲ್ಲಿರೋ ಕಾರ್ಪೆಂಟರ್ ಪರಿಚಯ ಮಾಡ್ಕೊಳ್ರಿ, ಅವ್ನ ಮನೆಗೆ ಹೋಗ್ರಿ, ಅವ್ನ ಸಂಬಂಧದ ಜೊತೆ ಒಂದ್ ಚರಕ ಮಾಡಿಸ್ಕೊಳ್ರಿ. ಅವಾಗ ಏನಾಗುತ್ತೆ, ನಿಮ್ಮ ಸಂಬಂಧಗಳು ಬೆಳೀತಾ ಹೋಗ್ತವೆ. ಗಾಂಧೀಜಿಗೂ ಪ್ರಶ್ನೆ ಮಾಡಿದ್ರು ಚರಕ ಎಲ್ಲಿ ಸಿಗುತ್ತೆ ಅಂತ. ಗಾಂಧೀಜಿಯವ್ರು ಅಂದ್ರೆ ಹಂಗ್ ಮಾಡಬೇಡಿ, ನಿಮ್ಮೂರಲ್ಲೇ ಚರಕ ಮಾಡಿಸ್ಕೊಳ್ಳಿ. ನೀವು ಮನೆಯಲ್ಲಿ ಫರ್ನಿಚರ್ ಮಾಡೋದ್ ನಿಲ್ಲಿಸ್ರಿ ಸ್ವಲ್ಪ ದಿವಸ.
ಅವನಿಗೆ ಚರಕ ಮಾಡೋದನ್ನ ಹೇಳ್ಕೊಡ್ರಿ ಕಾರ್ಪೆಂಟರ್ಗೆ. ಈ ಸಂದೇಶಗಳನ್ನ ಗಾಂಧೀಜಿಯವರು ಕೊಟ್ಟಿದ್ದಾರೆ. ಬಹಳ ಸುಲಭವಾದಂತ ಕ್ರಿಯೆಗಳು ಇವೆಲ್ಲವೂ. ಆಮೇಲೆ ಹೆಬ್ಬೆರಳು ಅಲ್ಲಾಡಿಸ್ದಂಗೆ ನಾವು ಕ್ರಾಂತಿ ಮಾಡಬಹುದು ಇದರಲ್ಲಿ. ಯಾಕೆ ನಮ್ಮ ವಸ್ತುಗಳು ನಮ್ಮಲ್ಲೇ ಉತ್ಪಾದನೆ ಆಗುತ್ತೆ, ನಾವೇ ಬಳಕೆ ಮಾಡ್ತೀವಿ, ನಾವು ಬಹಳ ಸುಖವಾಗಿರ್ತೀವಿ, ಆಮೇಲೆ ಸರಳವಾಗಿರ್ತೀವಿ. ಸರಳವಾಗಿರೋದು ಒಂದು ಸಿದ್ಧಾಂತನೇ ಆಗಿದೆ ನಮ್ಗೆ. ಇವತ್ತು ನೋಡಿ ತುಂಬಾ ಆಡಂಬರದಲ್ಲಿ ಜೀವನ ಮಾಡ್ತಾ ಇದೀವಿ, ಬದುಕು ತುಂಬಾ ಕಷ್ಟ ಆಗಿದೆ. ಅದಕ್ಕೆ ತುಂಬಾ ಜನ ಒತ್ತಡದಲ್ಲಿ ಬದುಕ್ತಾ ಇದ್ದಾರೆ. ಎಲ್ಲರಿಗೂ BP rice ಆಗಿದೆ. ಮಾನಸಿಕ ಡಾಕ್ಟರ್ಗಳನ್ನು ಕೇಳ್ರಿ, ಎಲ್ಲ ಒತ್ತಡದಲ್ಲಿ ಬದುಕ್ತಾ ಇದ್ದಾರೆ. ಆದಷ್ಟು ನಾವು ಅವರಿಗೆ ಸರಳತೆಯನ್ನು ಕಲ್ಸ್ಕೊಂಡ್ರೆ ನೆಮ್ಮದಿಯಾಗಿ ಬದುಕ್ಬೋದು. ಸೊ ನೆಮ್ಮದಿಯಾಗಿ ಬದುಕೋಕ್ಕೂ ಸಹ ಚರಕ ಉಪಯೋಗ ಆಗಿದೆ. ಸೊ ಚರಕ ಹಿಡ್ಕೊಂಡು ಏನ್ ಬೇಕಾದ್ರೂ ಮಾತಾಡ್ಬೋದು ನಾವು. ಸೊ ಹಾಗಾಗಿ ಇದನ್ನ ಆದಷ್ಟು ನಾವು ಜನರಿಗೆ ತಲುಪಿಸ್ಬೇಕಾಗಿದೆ. ನೀವು ದಯವಿಟ್ಟು ಈ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ನೋಡಿ, PB channel ಅಲ್ಲಿ ಮೊದಲನೇ ಸಾರಿ ಈ ಪ್ರಯೋಗ ಆಗ್ತಾ ಇದೆ. ನೀವು ದಯವಿಟ್ಟು ಚರಕವನ್ನ ಪ್ರಚಾರ ಕೊಡಿ, ಗಾಂಧೀಜಿ ಸಿದ್ಧಾಂತಗಳನ್ನ ಪ್ರಚಾರ ಕೊಡಿ, ಖಾದಿ ತೊಟ್ಕೊಳ್ಳಿ, ಮತ್ತೆ ಸ್ವದೇಶಿ ತತ್ವವನ್ನು ಅಳವಡಿಸ್ಕೊಳ್ಳಿ ಅಂತ ಹೇಳಿ ನಾನು ಎಲ್ಲರಿಗೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ನಾನು.